ಬಟ್
ಅಲ್ಲ, ಕುರ್ಚಿ ಕಿತ್ತಾಟ ಬಿಟ್ಟು ಜನರ ಸಮಸ್ಯೆಯನ್ನ ಆಲಿಸ್ಬೋದಲ್ಲ, ಯಾಕೆ ಆರ್ಸ್ ಕಳ್ಸಿರೋದು ಯಾಕೆ ಅಲ್ವಾ? ನಿಮ್ಗೆ ಅಷ್ಟು ಸಪೋರ್ಟನ್ನ ಕೊಟ್ಟು ಆರ್ಸಿ ಕಳ್ಸಿದಾಗ ನೀವು ಕೆಲಸವನ್ನ ನಿಭಾಯಿಸೋದ್ ಬಿಟ್ಟು ಕುರ್ಚಿ ಕಿತ್ತಾಟ ಮಾಡ್ಕೊಂಡಿದ್ರೆ.
ಮೇಡಮ್ ಇವತ್ತು ಮೇಡಮ್ ಈ ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಮೂರು ಏನೋ ಬಿ ಜೆ ಪಿ ಏನು ಜೆ ಡಿ ಎಸ್ ಇವರೆಲ್ಲರೂ ಸಹ ಅದಕ್ಕೋಸ್ಕರನೇ ಕಿತ್ತಾಡ್ತಾರೆ. ಜನಗಳ ಸಮಸ್ಯೆ ಯಾರು ಬಗೆಹರಿಸಲ್ಲ. ಅವ್ರಿಗೇನೋ ಅಧಿಕಾರ ಬೇಕಷ್ಟೇ, ಅಧಿಕಾರ ಬೇಕು, ಆಳ್ವಿಕೆ ಮಾಡಬೇಕು. ಜನ ಬಡವರು ಏನಾರ ಹಾಳಾಗೋಗ್ಲಿ, ಆ ಕುರ್ಚಿಗೋಸ್ಕರ ಅವರು ಬಡಿದಾಡ್ತಾವ್ರೆ. ರಾಜ್ಯದ ಜನಗೋಸ್ಕರ ಜನಕ್ಕೋಸ್ಕರ ಹೋರಾಟ ಮಾಡ್ತಾಯಿಲ್ಲ. ಅದು ನಾನು ಖಂಡಿತ ವಿರೋಧ ವಿರೋಧಿಸ್ತೀನಿ.
ಓಕೆ, ಇನ್ನು ನಿಮ್ಮ ವಿಚಾರಕ್ಕೆ ಬರೋದಾದ್ರೆ ನೋಡಿ, ನೀವು ದುಡಿಯೋದು ನೂರು ರೂಪಾಯಿ ಆದರೆ ನೀವು ಉಳಿಸ್ಕೊಳ್ತಾ ಇರೋದು ಹತ್ತು ರೂಪಾಯಿ.
ಏನು ಅದರಲ್ಲೂ ಅದೂ ಇಲ್ಲ.
<laughs> ಪರರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಬೇರೆಯವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಮಗೆ ಆ ಥರ ಸಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಫೀಲ್ ಆಗತ್ತೆ, ತೃಪ್ತಿ ಕೊಡುತ್ತಾ?
ಖಂಡಿತ ತೃಪ್ತಿ ಕೊಡೋದು, ನನಗೇನು ಬೇಜಾರೇ ಆಗಲ್ಲ. ಇನ್ನೂ ನಾನು ಇನ್ನೂ ಜಾಸ್ತಿ ಸಂಪಾದನೆ ಮಾಡಬೇಕು, ಜಾಸ್ತಿ ಸಮಾಜ ಸೇವೆ ಮಾಡ್ಬೇಕು ಅನ್ಸುತ್ತೆ.
ಹ್ಮ್ ಒಟ್ಟಿನಲ್ಲಿ ನಿಮ್ಮ ಜೀವನವನ್ನ ಸಮಾಜ ಸೇವೆಗೆ ಅಂತ ಹೇಳಿ ಮುಡುಪಾಗಿಡೋದಕ್ಕೆ ನೀವು ಸಿದ್ಧರಾಗಿದ್ದೀರಿ.
ಸಮಾಜಕ್ಕೆ ಖಂಡಿತ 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 ನನ್ನ ಕೊನೆ ಉಸಿರಿರೋರ್ಗು ಈ ಸಮಾಜಕ್ಕೋಸ್ಕರ ಬದುಕ್ತೀನಿ, ಬಡವ್ರಿಗೋಸ್ಕರನೇ ಬದುಕ್ತೀನಿ.
Rudresh Kahale ಚಿಕ್ಕ ವಯಸ್ಸಿನ ಒಂದಷ್ಟು ವಿಚಾರಗಳನ್ನ ಮೆಲುಕು ಹಾಕೋದಾದ್ರೆ ಸಿಕ್ಕಾಪಟ್ಟೆ ತುಂಟ ಅಂತೆ, ಹೌದಾ?
ಏ ಇಲ್ಲ ಮೇಡಮ್, ಆ ಥರ ಏನಿಲ್ಲ.
<laughs>
ಆವಾಗ ಚಿಕ್ಕ ಹುಡುಗನಲ್ಲಿ
ಚಿಕ್ಕ ಮಕ್ಕಳಲ್ಲಿ ಯಾವ್ದಾದ್ರೂ ಒಂದು ಇನ್ಸಿಡೆಂಟ್ ಏನಾದ್ರೂ ಮಾಡಿ, ಈಗ ನೋಡಿ ಚಿಕ್ಕ ವಯಸ್ಸಲ್ಲಿ ಒಂದೊಂದು ಮೆಮೊರಿ ಇದ್ದೇ ಇರತ್ತೆ, ಆ ಮೆಮೊರಿನ ಶೇರ್ ಮಾಡ್ಕೊಳ್ಬೋದಾ?
ತುಂಬ ಇದ್ದಾವೆ,
<laughs> ಅದ್ರಲ್ಲಿ ಒಂದು.
ತುಂಬ ಇದ್ದಾವೆ ಮೇಡಮ್. ತುಂಬ ತುಂಟ ನಾನು ಚಿಕ್ಕ ಹುಡುಗನಲ್ಲಿ. ಅದು ಇನ್ನೊಂದು ವಿಚಾರ, ನಮ್ಮ ತಾಯಿ ಇಲ್ಲ, ಕಳೆದ ಮೂರು ವರ್ಷದಲ್ಲಿ ತೀರೋಗ್ಬಿಟ್ರು. ಅದು ನನಗೆ ಇವಾಗೂ ನೋವಿದೆ ತುಂಬ. ಯಾಕೆಂದರೆ ನನಗೆ ನನ್ನ ತಾಯಿ ಕೂಲಿ ನಾಲಿ ಮಾಡಿ ತುಂಬ ಕಷ್ಟಪಟ್ಟು ಸಾಕಿದ್ರು ಪಾಪ. ನನ್ನ ಮಗ ಚೆನ್ನಾಗಿರ್ಬೇಕು, ಒಬ್ಬನೇ ಮಗ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಪಾಪ ಕಾ ದುಡ್ಡನ್ನು ಪಾಪ ಎಲ್ಲ ಇಟ್ಟು ನನಗೆ ಒಳ್ಳೇದು ತಿನ್ಬೇಕು ನನ್ನ ಮಗ ತಕ್ಕ ನನ್ನ ತಂದೆ ಗೊತ್ತಿಲ್ಲದೆ ಕೊಡೋರು ನನಗೆ ದುಡ್ಡು. ತುಂಬ ಕಷ್ಟಪಟ್ಟು ಸಾಕಿದ್ರು. ನಾನು ಸುಖವಾಗಿ ನೋಡ್ಕೊಳ್ಳೋ ಟೈಮಲ್ಲಿ ಅವರಿಲ್ಲ.
ಈ ಸಂದರ್ಭದಲ್ಲಿ ತಾಯಿ ಇದ್ದಿದ್ರೆ ಅವ್ರು ನಿಮ್ಮನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾ ಇದ್ರು? ಯಾಕೆಂದ್ರೆ ನೋಡಿ, ಪ್ರತಿಯೊಬ್ಬರ ಜೀವನದಲ್ಲೂ, ಅದು ಗಂಡು ಮಕ್ಕಳ ಜೀವನದಲ್ಲೂ, ಹೆಣ್ಮಕ್ಳಿಗಿಂತ ಈ ಹೆಣ್ಣು ಮಕ್ಕಳು ಗಂಡು ಮಕ್ಳಿಗಿಂತ ಈ ತಾಯಂದಿರಿಗೆ ಜಾಸ್ತಿ ಗಂಡು ಮಕ್ಳ ಮೇಲೆ ಪ್ರೀತಿ ಜಾಸ್ತಿ ಹೆಣ್ಮಕ್ಳಿಗಿಂತ ಕಂಪೇರ್ ಮಾಡಿದ್ರೆ. ಮಗ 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 ಅನ್ನೋದು ಜಾಸ್ತಿ ಅವ್ರಿಗೆ ಒಂದ್ ಕೈ ಮೇಲೆ ಇರುತ್ತೆ.
ಖಂಡಿತ ಹೌದು.
ಸೊ ತಾಯಿ ಇದ್ದಿದ್ರೆ ಈ ಸಂದರ್ಭದಲ್ಲಿ ಅವರು ನಿಮ್ಮನ್ನ ಯಾವ ರೀತಿಯಾಗಿ ಪ್ರೇರೇಪಿಸ್ತಾ ಇದ್ರು?
ತುಂಬ ಖುಷಿ ಪಡೋರು, ತುಂಬ ಸಪೋರ್ಟು ಮಾಡೋರು ನನ್ನ ಇದೆಲ್ಲ ನೋಡಿ ತುಂಬ ಸಪೋರ್ಟ್. ಬಟ್ ಆದರೆ ತುಂಬ ಈ ಕೊರೋನಾ ಟೈಮಲ್ಲಿ ತೀರ್ಕೊಂಬಿಟ್ರು.
ಹ್ಮ್ ಏನಾಗಿತ್ತು?
ಏನೋ ಒಂದು ಸ್ವಲ್ಪ ಹೆಲ್ತ್ ಶರೀರ ಸ್ವಲ್ಪ ಇಶ್ಯೂ ಆಗಿ ತೀರ್ಕೊಂಬಿಟ್ರು. ತುಂಬ ನೋವು ಇವತ್ತು ಕಾಡ್ತಿದೆ ನನ್ನ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಕ್ಷಣ ನಮ್ಮ ತಾಯಿ ನೆನಪು ಮಾಡ್ಕೋತೀನಿ.
ತಾಯಿ ಬಹಳ ಇಂಪಾರ್ಟೆಂಟ್ ಎಲ್ಲರ ಜೀವನದಲ್ಲೂ.
ಹೌದು,
ಅವರು ನಾವು ಮುದುಕರಾದರೂ ಸಹ ತಾಯಿ ಇದ್ದುಬಿಟ್ರೆ ನಮ್ಗೇನೋ ಒಂಥರ ತೇಜಸ್ಸು. ಸೊ ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀರಾ?
ಪ್ರಪಂಚದಲ್ಲಿ ಅವರಲ್ವ ತಾಯಿನಲ್ವ ಮುಖ್ಯ.
ಅವರೇ ದೇವರು ನಮ್ಗೆ.
ಹೌದು, ಖಂಡಿತ.
Rudresh Kahale ಅವರ ಸಣ್ಣ ಬಾಲ್ಯದ ವಯಸ್ಸಿನ ಬಗ್ಗೆ ನಾವು ಮಾತನಾಡ್ತಾ ಹೋಗೋದಾದ್ರೆ ಸಿಕ್ಕಾಪಟ್ಟೆ ತುಂಟ ಅಂತೆ, ಹೌದಾ? ಯಾಕೆಂದ್ರೆ ಒಂದಷ್ಟು ಮೆಮೊರಿಗಳಿದ್ದೇ ಇರುತ್ತೆ ಯಾರಿಗೇ ಆದರೂ ಆಗಲಿ. ಶಾಲೆಗೆ ಹೋದಾಗ ಯಾರಿಗಾದ್ರೂ ಎರಡು ಬಾರ್ಸಿರೋದು, ಅಥವಾ ಮನೇಲಿ ಅಕ್ಕಂದಿರ ಜೊತೆ ಏನೋ ಕೀಟ್ಲೆ ಮಾಡ್ಕೊಂಡಿರೋದು, ಏನೋ ಅಮ್ಮನಿಗೆ ಗೊತ್ತಿಲ್ದಂಗೆ ಅಪ್ಪನಿಗೆ ಗೊತ್ತಿಲ್ದಂಗೆ ಏನೋ ತರಲೆ ತುಂಟಾಟ ಮಾಡಿ ಅಕ್ಕಂದಿರು ಅದನ್ನ ಮುಚ್ಚಿಟ್ಟಿರೋದು, ಯಾವುದಾದ್ರೂ ಒಂದೆರಡು ನೆನಪಿಸ್ಕೊಳ್ಳೋದಾದ್ರೆ.
ತುಂಬ ಇದೆ ಮೇಡಮ್. ನಮ್ಮನೇಲಿ ಕಡಲೆಕಾಯಿ ಶೇಂಗಾ ಅಂತಾರೆ, ಕಡಲೆಕಾಯಿ ಬೆಳೀತಾಯಿದ್ರು. ಅದನ್ನ ನಮ್ಮ ಮನೇಲಿ ದೊಡ್ಡ ಜೋರಾಗಿ ಬೆಳೀತಾಯಿದ್ರಲ್ಲ, ಆ ಕಡಲೆಕಾಯಿನ ಡೈಲಿ ನಾನೇ ಕದೀತಾ ಇದ್ದೆ ತಿನ್ನೋಕ್ಕೆ ಅಂತ.
<laughs> ಓಕೆ,
ತಿನ್ನೋಕ್ಕೆ ಮತ್ತು ಮಾರೋಕ್ಕೆ ಕದೀತಾ ಇದ್ದೆ, ಒಡ್ಸ್ಕೋತಾ ಇದ್ದೆ ನಮ್ಮ ತಂದೆ ಕೈಲಿ ದಿನ. ಅದೊಂದು. ಆಮೇಲೆ ದಾಳಿಂಬೆ ಮರ ಇತ್ತು ನಮ್ಮ ಮನೆ ಹಿಂದೆ ಬ್ಯಾಕ್ ಸೈಡು. ಆ ದಾಳಿಂಬೆ ಮರ ಅಂದರೆ ನಮ್ಮನೆ ಪಕ್ಕದ ಮನೆ ಅದು, ನಮ್ಮ ಬೇಲಿ ಇತ್ತು. ಆ ಬೇಲಿ ಪಕ್ಕದ ಬೇಲಿಲಿ ದಾಳಿಂಬೆನ ಕದಿಬೇಕಂದ್ರೆ ಆ ಅಜ್ಜಿ ಒಂದು ಕೋಲು ತೊಗೊಂಬಂತು. ಆಮೇಲೆ ಕೆಳಗಡೆ ಇದಾಗಬೇಕಂದ್ರೆ ಒಂದಿಷ್ಟುದ್ದ ಇದು, ಅದೇ ಏನೋ ದಾಳಿಂಬೆ ಇದು ಇದು ಬರ್ತಲ್ಲ ಮುಳ್ಳು, ಅದು ಇಲ್ಲಿ ಒಳ ಹಾಂ ಇಲ್ಲಿ ಒಳಗಡೆ ಎತ್ಕೊಂಡು ಇದಾಗ್ಬಿಟ್ಟು ಸಿಕ್ಕಾಪಟ್ಟೆ ದೊಡ್ಡ ಗಾಯ ಆಗಿ ಒಂದು ತಿಂಗ್ಳಾರ್ಗಟ್ಲೆ ಕಷ್ಟಪಟ್ಬಿಟ್ಟಿದ್ದೀನಿ.
ಕೋಲ ಮುಳ್ಳು ಮುಳ್ಳು ಓಕೆ. ಓ ಓ <laughs> ಓಕೆ
ತುಂಬ ಇದ್ದಾವೆ ತುಂಟ ಮಾಡ ತುಂಟಾಟ ಮಾಡಿರೋದಂಥದ್ದು.
ಓಕೆ. ಇನ್ನು ಬ್ಯಾಕ್ ಟು ನಮ್ಮ ಸಮಾಜದ ವಿಚಾರಕ್ಕೆ ಬರೋದಾದರೆ, ಯುವ ಪೀಳಿಗೆಗಳಿಗೆ ಏನು ಸಂದೇಶ ರವಾನೆ ಮಾಡ್ತೀರಾ? ಯಾಕೆಂದರೆ ಇತ್ತೀಚಿನ ಯೂತ್ಸ್ನ ನಾವು ಗಮನಿಸ್ತಾ ಬರೋದಾದರೆ ರಾಜಕೀಯಗಳ ಬಗ್ಗೆ ಗೊತ್ತಿಲ್ಲ ಅವ್ರುಗಳಿಗೆ, ಶಾಲೆಯಲ್ಲಿಯೇ ಒಂದಷ್ಟು ದು ದುಶ್ಚಟಗಳಿಗೆ ಅವರು ಇನ್ ಅಡಿಕ್ಟ್ ಆಗ್ತಾ ಇದ್ದಾರೆ ಕೆಲವರು.
ಭಾಳ ದುಶ್ಚಟಗಳಿಗೆ
ಇನ್ನು ನಮ್ಮ ಕಾಲವನ್ನು ನಾವು ನೆನಪಿಸ್ಕೊಳ್ತಾ ಹೋಗೋದಾದರೆ ನೋಡಿ, ನಮ್ಗಳಿಗೆ ಅಂಟಿಲ್ ನಾವು ಸೆಕೆಂಡ್ ಪಿ ಯು ಸಿ ಮುಗಿಯೋವರೆಗೂ ಈ ಪ್ರೀತಿ ಪ್ರೇಮ ಅನ್ನೋದು ಏನೂ ಗೊತ್ತೇ ಇರಲಿಲ್ಲ. ಬಟ್ ಈಗಿನ ಯುವ ಪೀಳಿಗೆ ಹಾಗಿಲ್ಲ, ಸಾಕಷ್ಟು ದುಶ್ಚಟಗಳಿಗೆ ಅವರು ಅಡಿಕ್ಟ್ ಆಗ್ತಾ ಇದ್ದಾರೆ. ಅಂತ ಯುವ ಪೀಳಿಗೆಗೆ ಏನು ಹೇಳ್ತೀರಿ? ಅಂತ ನೀವು ನಿಮಗೇನಾದರೂ ಒಂದು ಆಪ್ಷನ್ ಸಿಕ್ಕಿ ಸಿಕ್ಕಿ ನೀವು ಯುವ ಪೀಳಿಗೆಯನ್ನು ಯಾವ ರೀತಿಯಾಗಿ ಚೇಂಜ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀರಿ ಅಂತ?
ಖಂಡಿತ ಮೇಡಮ್, ನಾನು ಇತ್ತೀಚಿನ ದಿನಗಳಲ್ಲಿ ತುಂಬ ಯುವಕರನ್ನ ನೋಡಿದ್ದೀನಿ ಮತ್ತು ನನ್ನ ಜೊತೆನೂ ಸಮಾಜದಲ್ಲಿ ಬರ್ತಾರೆ. ಕೆಲವರು ಒಳ್ಳೆಯವರಾಗಿದ್ದಾರೆ, ಕೆಲವರು ಮನೆಗೆ ಸ ತಂದೆ ತಾಯಿ ಮಾತು ಕಟ್ಕೊಂಡು ಜವಾಬ್ದಾರಿ ತಗೊಂಡು ಕೆಲವರು ಹುಡುಗರುಗಳು ಪಾಪ ಕೆಲಸ ಮಾಡ್ಕೊಂಡಿದ್ದಾರೆ. ಕೆಲವರು ಇನ್ನೂ ಕೆಟ್ಟ ದುಶ್ಚಟಗಳಿಗೆ ಬಲಿಯಾಗ್ತಾಯಿದ್ದಾರೆ. ಅವ್ರಿಗೆಲ್ಲ ಈ ನಾನು ಒಂದು ಸಂದೇಶ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ನಂಬ್ಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ ಇರ್ತಾರೆ. ನೀವು ಸಮಾಜದಲ್ಲಿ ಮಾದರಿಯಾಗುವಂಥ ಕೆಲಸ ಮಾಡಿ, ಸಮಾಜಕ್ಕೆ ಒಂದು ಒಳ್ಳೆ ಯುವಕರಾಗಿ ಬದುಕಿ, ಚೆನ್ನಾಗಿ ಓದಿ, ಉದ್ ವಿದ್ಯಾವಂತರಾಗಿ ಒಂದು ಒಳ್ಳೆ ಅಧಿಕಾರಿಯಾಗಿ ನೂರಾರು ಜನಕ್ಕೆ ಎಲ್ಪ್ ಮಾಡಿ. ನೀವು ಅದು ಎಲ್ಪ್ ಮಾಡಿದ್ರೆ ನಿಮ್ಮ ಮಕ್ಕಳನ್ನ ಕಾ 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 ಇದು ಏನೋ ಕಾಯುತ್ತೆ. ದಯವಿಟ್ಟು ಯಾರು ಕೆಟ್ಟವರಾಗಬೇಡಿ, ಒಳ್ಳೆಯವರಾಗಿ. ಈಗಿನ ಯುವಕರೇ ಮುಂದಿನ ಭವಿಷ್ಯ. ಯುವಕ ಏನೋ ಭವಿ ಭಾರತದ ಕರ್ನಾಟಕದಲ್ಲಿ ಅವರೇ ನಾಯಕರು. ಹಾಗಾಗಿ ಎಲ್ಲ ಯುವಕರುಗಳು ಒಂದು ಒಳ್ಳೆ ರೀತಿಲಿ ಹೋಗಿ ಅಂತ ಮಾತು ಹೇಳ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.